ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ಗದಗ ಗೂಡ್ಸ್ ಶೆಡ್ ಮತ್ತು ಗದಗ ಜಿಲ್ಲಾ ಲಾರಿ ಮಾಲೀಕರ ಸಂಘದಿಂದ ಮೊಹಮ್ಮದ್ ಆಸಿಫ್ ಅಂತ ಮಾತಾಡೋದು. ನಾವು ಮೊನ್ನೆ ದಿವಸ ಮೀಟಿಂಗ್ ಮಾಡಿ 12ನೇ ತಾರೀಕು ದಿವಸ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಬಿಡಿ ಭಾಗಗಳು ಡೀಸೆಲ್ ಆಗಲಿ, ಟ್ಯಾಕ್ಸ್ ಆಗಲಿ, ಇನ್ಶೂರೆನ್ಸ್ ಆಗಲಿ, ಆಮೇಲೆ ಗಾಡಿ ಬಿಡಿ ಭಾಗಗಳು ಎಲ್ಲ ಥರದಿಂದ ಹೆಚ್ಚಿಗೆ ಆಗ್ತಾ ಇದ್ದಾವೆ. ನಮ್ಮ 10 ವರ್ಷ ಹಿಂದಿದ್ದ ಬಾಡಿಗೆ ಈಗಾದರೂ ಸಿಗಲ್ದು. ಯಾಕಂದ್ರೆ ನಾವು ದುಡಿತಾ ಇರುವುದು ಸೂಕ್ತವಾದ್ರೆ ಇದು ಫಲಾನು ಸಿಗೋಲ್ದು ನಮ್ಗೆ ಬಾಡಿಗೆ ದರದಲ್ಲಿ. ಆಮೇಲೆ ಗದಗ ಜಿಲ್ಲೆ ಒಳಗೆ ಇನ್ನೊಂದು ಏನು ನಡೆದಿದೆ ಅಂತಂದ್ರೆ, ಗದಗ ಜಿಲ್ಲೆ ಗಾಡಿಗೆ ಲೋಡ್ ಸಿಗುವುದು ಭಾಳ ಕಮ್ಮಿ ಆಗ್ಬಿಟ್ಟೈತಿ. ಒಂದು ಲೋಡಿಂಗ್ ಅಂತಂದ್ರೆ ಒಂದು ಬಾಡಿಗೆ ಅನ್ನೋ ದರ ಕೊಡ್ತಾರ. ಬಾಡಿಗೆ ಒಳಗೆ ಅರ್ಧ ರೊಕ್ಕ ಏನೈತಿ ಟ್ರಾನ್ಸ್ಪೋರ್ಟರ್ ಆಗಲಿ, ಆಮೇಲೆ ವ್ಯಾಪಾರಸ್ಥರಾಗಲಿ, ಅವ್ರು ಕೊಡಬೇಕಾದಂಥ ಹಣ ನಮ್ಮ ಕಡೆಲಿಂದ ಕೊಡಿಸಿ ನಮ್ಗೆ ಏನೂ ಉಳಿಲಾರ್ದಂಗೆ ಮಾಡಾಕತ್ತಾರ. ಆಮೇಲೆ ಇದು ಲೋಕಲ್ ಗಾಡಿಗಳು ಫಸ್ಟ್ ಪ್ರಿಫರೆನ್ಸ್ ಕೊಡಂಗಿಲ್ಲ. 1500 ರೂಪಾಯಿ, 1600 ರೂಪಾಯಿ ಬೆಂಗಳೂರು ಮೈಸೂರು ರೇಟ್ ನಮ್ಗೆ ಬಾಡಿಗೆ ಅಂತಂದು ಲೆಟರ್ ಒಳಗೆ ಬರೀತಾರ. ಅದ್ರೊಳಗೆ 120 ರೂಪಾಯಿ ಟನ್ ಕೊಡ್ತಕ್ಕಂಥ ವ್ಯಾಪಾರಸ್ಥರ ರೊಕ್ಕ ಏನೈತಿ ಅದು ನಮ್ಮ ಕೈಲಿಂದ ಕೊಡಿಸ್ತಾರ. ಅವ್ರ ಮಾಲಿಗೆ ಇನ್ಶೂರೆನ್ಸ್ ಮಾಡೋದು ಏನಿರುತ್ತೆ, ಅವ್ರ ರೊಕ್ಕಲಿಂದ ಮಾಡಿಸೋದು ಏನೈತಿ ಇದ ಬಾಡಿಗೆ ಒಳಗೂ ಅದು ಆ್ಯಡ್ ಮಾಡ್ತಾರ. ಆಮೇಲೆ ಅನ್ಲೋಡಿಂಗ್ ಅಂತಂದ್ರೆ 80 ರೂಪಾಯಿ ಬರುತ್ತೆ, ಅದು ಅದ ಬಾಡಿಗೆ ಒಳಗೆ ನಾವು ಕೊಡ್ಬೇಕು. ಬಾಡಿಗೆ ತೋರ್ಸೋದೇನೈತಿ ನಮ್ಗೆ 1500 ರೂಪಾಯಿ ಅಂತಂದು ತೋರಿಸ್ತಾರ. ಅದ್ರ ಒಳಗೆ 400-500 ರೂಪಾಯಿ ಖರ್ಚು ಏನೈತಿ ತಮ್ಮ ಸ್ವಂತದ ಹಚ್ತಾರ. ಬಾಡಿಗೆ ಲೆಟರ್ ಒಳಗೆ ನೋಡಿದ್ರೆ 1500 ರೂಪಾಯಿ ಬಾಡಿಗೆ, ಅವ್ರ ಖರ್ಚು ಇದ್ರೊಳಗೆ ಆ್ಯಡ್ ಮಾಡ್ತಾ ಇದಾರೆ. ಹಾಗಾಗಿ ನಮ್ಗೆ ಏನು ಉಳಿವಲ್ದು. ನಾವು ದುಡಿತಕ್ಕಂಥ ಏನು ಬಾಡಿಗೆ ಹೊಡ್ಯಾಕತ್ತೀವಿ ಎಲ್ಲ ಮೈನಸ್ ಒಳಗೆ ಹೊಂಟಿದ್ವಿ. ಈಗ ಮೈನಸ್ ಒಳಗೆ ಹೋಗಾಕತ್ತೀವಿ ಅಂದ್ರೆ ನಮ್ಗೆ ರೋಡ್ನಲ್ಲಿ ಹೊಡೆದ್ರೆ ಟ್ಯಾಕ್ಸ್ ಬೇಕು, ಟೋಲ್ ಟ್ಯಾಕ್ಸ್ ಬೇಕು, ಆಮೇಲೆ ಇನ್ಶೂರೆನ್ಸ್ ಅಂತ ಬೇಕು, ಆಮೇಲೆ ಗಾಡಿ ಕೆಲಸ ಅಂತ ಬರ್ತದೆ. ಅದ್ರೊಳಗೆ ಇದ್ರ ಹಿಂದೆ ಒಂದು ಡ್ರೈವರ್ ಮನೆತನ ಅಂತ ಇರುತ್ತೆ, ಮಾಲಕರ ಮನೆತನ ಅಂತ ಇರುತ್ತೆ. ಇದು ಎಲ್ಲ ಮೈನಸ್ ಹೊಂಟಿದೆ. ಇವತ್ತು EMI ಕಟ್ಟಕ್ಕೂ ಆಗ್ತಾ ಇಲ್ಲ, ಒಂದು ಟ್ಯಾಕ್ಸ್ ಕಟ್ಟಕ್ಕೆ ಆಗ್ತಾ ಇಲ್ಲ. ಇದು ನಮಗೆ ಭಾಳ ದುರದೃಷ್ಟ. ಬಟ್ ನಾವು ದುಡ್ತಕ್ಕಂಥ ಫಲ ನಮಗೆ ಸಿಗೋಲ್ದು. ನಮಗೆ ಹೇಳೋದು ಏನಂತಂದ್ರೆ ಈ ಗದಗ ಜಿಲ್ಲೆ ಒಳಗೆ ವ್ಯಾಪಾರಸ್ಥರಿಗೆ, ಗದಗ ಜಿಲ್ಲೆಗೆ ಟ್ಯಾಕ್ಸ್ ನಾವು ತುಂಬ್ತೀವಿ ಅಂತಂದ್ರೆ ನಮ್ಗೆ ಫಸ್ಟ್ ಪ್ರಿಫರೆನ್ಸ್ ಗದಗ ಗಾಡಿಗೆ ಲೋಡ್ ಕೊಡಬೇಕು. ಅಂದ್ರೆ ನಮಗೆ ಉಳಿಯತಕ್ಕಂಥ ನೀವು ನಾವು ಕುಂದ್ರಿಸಿ ನಮ್ಗೇನು ಉಳಿಬೇಕು ಅದ್ರ ನೀವು ನಾವು ಕೂಡಿ ಒಂದು ಬಾಡಿಗೆ ಫಿಕ್ಸೇಷನ್ ಮಾಡಬೇಕು. ಆಮೇಲೆ ಇದು ಓವರ್ಲೋಡ್ ಹಾಕೊಂಡು ಹೋಗಿ ನಾವು ಹರಾಸ್ಮೆಂಟ್ ಭಾಳ ಆಗುತ್ತೆ. ಇದ್ರಲ್ಲಿದ್ದ ಆಟೋ ಹರಾಸ್ಮೆಂಟ್, ಪೊಲೀಸ್ ಹರಾಸ್ಮೆಂಟ್ ಆಗುತ್ತೆ. ಯಾಕೆ ಉಳಿವಲ್ದಂದ್ಕೂಡಲೇ ನಾವು ಓವರ್ಲೋಡ್ ಹಾಕಾಕತ್ತೀವಿ. ಓವರ್ಲೋಡ್ ಹಾಕಿದ್ರೆ ಇವಾಗೆಲ್ಲ ರೂಲ್ ದಿವಸ ದಿವಸ ಚೇಂಜ್ ಆಗಾಕತ್ತಾವು. ಒಂದೊಂದು ಟನ್ನಿಗೆ ಇವರು ಕೊಡೋದು 400-500 ರೂಪಾಯಿ ಕೊಡೋದಾಗಲಿ, ಒಂದು ಟನ್ನಿಗೆ 5-5 ಸಾವಿರ ರೂಪಾಯಿ ಫೈನ್ ಕಟ್ಟುವಂಥ ವ್ಯವಸ್ಥೆ ಬರಾಕತ್ತೈತಿ. ಇದ್ರ ಸಂಬಂಧ ನಾವು ಇವರು ಯಾವಾಗ ಮಟ್ಟ ನಾವು ದುಡ್ತಕ್ಕಂಥ ನಮ್ಗೆ ಬಾಡಿಗೆ ಕೊಡೋದಿಲ್ಲ, ಅವಾಗ ಒಟ್ಟ ನಾವು ಸ್ವ ಇಚ್ಛೆಯಿಂದ ಏನೈತಿ ನಾವು ನಮ್ಮ ಗಾಡಿ ಒಂದು ಸೈಡ್ ಹಚ್ತಾ ಇದ್ದೀವಿ.
ಈ ಗಾಡಿ ಬಂದದ ನಿಮ್ಮ ಗಾಡಿ?
ನಮ್ಮ ಗಾಡಿ 19ನೇ ತಾರೀಕಿನಿಂದ ನಾವೆಲ್ಲ ಸ್ಟಾಪ್ ಮಾಡ್ತಾ ಇದ್ದೀವಿ. ಲೋಕಲ್ ಅಲ್ಲಿ, ಲಾಂಗ್ ಅಲ್ಲಿ, ಗದಗ ಜಿಲ್ಲೆ ಆದಂತ ಎಲ್ಲರಿಗೂ ಸ್ಟಾಪ್ ಮಾಡಿದ್ವಿ. ನಮ್ಮ ಕರ್ನಾಟಕ ಒಳಗೆ ನಮ್ಮ Federation of Karnataka Lorry Owners Association ಇದೆ, ಅವ್ರಿಗೂ ಹೇಳಿದೀವಿ, ಎಲ್ಲ ಡಿಸ್ಟಿಕ್ ಅವರು ಏನೈತಿ ನಮ್ಗೆ ಸಪೋರ್ಟ್ ಮಾಡ್ರಿ ಅಂತಂದು. ಎಲ್ಲ ಡಿಸ್ಟಿಕ್ ಅವರು ನಮ್ಗೆ ಹೇಳ್ತಾ ಇದ್ದಾರೆ, ಗದಗ ಡಿಸ್ಟಿಕ್ ಒಳಗೆ ಏನು ಲೋಡಿಂಗ್ 120, 150 ರೂಪಾಯಿ ಟನ್ ಐತಿ, ಯಾ ಡಿಸ್ಟಿಕ್ ಒಳಗೂ ಕರ್ನಾಟಕದೊಳಗೆ ಇಷ್ಟು ಲೋಡಿಂಗ್ ಅನ್ಲೋಡಿಂಗ್ ಇಲ್ಲ, ನೀವು ಇದು ಮಾಡ್ರಿ, ನಾವು ನಿಮ್ಗೆ ಸಹಕಾರ ಕೊಡ್ತೀವಿ ಅಂತಂದು ಎಲ್ಲ ಲಾರಿ ಮಾಲಕರು ನಮ್ಗೆ ಕೇಳ್ತಾ ಇದ್ದಾರೆ. ನೋಡು, ನಮ್ಮ ಮುಂದೆ ಏನು ಬರುತ್ತೆ.
ಈಗ ನಿಮ್ಮ ಗಾಡಿ ಸ್ಟಾರ್ಟ್ ಅದಾವನ್ರಿ, ಬಂದದ ಈಗ ಸದ್ಯಕ್ಕೆ?
ಈಗ 19ನೇ ತಾರೀಕು ಮಟ್ಟ ಸ್ಟಾರ್ಟ್ ಅದಾವು. ಅಂದ್ರೆ ನಮ್ಮ ಗಾಡಿ ಅಂತೂ ನಿಂತಿದ್ದಾವು ನಾವು.
ನಿಮ್ಮ ಗಾಡಿ ಅಷ್ಟೇ?
ಬೇರೆ ಡಿಸ್ಟಿಕ್ ಗಾಡಿ, ಬೇರೆ ಸ್ಟೇಟ್ ಗಾಡಿ ಇಲ್ಲಿ APMC ಒಳಗೆ ನಿಮ್ಗೆ ಸಾಕಷ್ಟು ಸಿಗ್ತಾವು. ಆದ್ರೆ ನಮ್ಮ ಗಾಡಿ ಸಿಗೋದು ಬಹಳ ಕಮ್ಮಿ. ಸಿಕ್ಕರು ಅವು ಹೆಂಗದಾವ ಅಂತಂದ್ರೆ ಮೈನಸ್ ಒಳಗೆ ಹೊಂಟಿದ್ರು. ಅವ್ರು ಕೊಡ್ತಕ್ಕಂಥ ಬಾಡಿಗೆ ಒಳಗೆ ನೀವು ಬೇಕಂದ್ರೆ ಅವ್ರ ಮುಂದೆ ಬಂದು ಮಾತಾಡ್ತಿರ್ತೀವಿ. ಅವ್ರು ಕೊಡುವಂಥ ಬಾಡಿಗೆ ಒಳಗೆ ನಮ್ಗೆ ಏನು ಉಳಿತೈತಿ, ಅವ್ರ ಮುಂದೆ ಲೆಕ್ಕ ಮಾಡಿ ತೋರಿಸುವಂಥ ಕೆಲಸನೂ ನಾವು ಮಾಡಕ್ಕೆ ತಯಾರದೀವಿ.
ಟೋಟಲ್ ಎಷ್ಟು ಅದಾವ ರೀ ಗಾಡಿ?
ಇಲ್ಲಿ ಕಮ್ಮಿ ಕಮ್ಮಿ 250ರಿಂದ 300 ಗಾಡಿ ಗದಗ ಗಾಡಿ ಅದಾವ್ರಿ.
ಹಾಂ.
ನಾವು ಇಷ್ಟು ಸ್ಟಾಪ್ ಮಾಡ್ತಾ ಇದ್ವಿ. 19ನೇ ತಾರೀಕಿನಿಂದ ನಮ್ದು ನಾವು ಸ್ವ ಇಚ್ಛೆಯಿಂದ ನಾವು ಗಾಡಿ ನಿಂದಿರ್ತಾ ಯಾವಾಗ ಮಟ್ಟ ನಾವು ನಮ್ಗೆ ಬಾಡಿಗೆ, ಸೂಕ್ತವಾದ ಬಾಡಿಗೆ ಸಿಗುವುದಿಲ್ಲ, ಅವಾಗ ಮಟ್ಟ ನಾವು ಸ್ಟಾಪ್ ಮಾಡ್ತೀವಿ.
19 ತಾರೀಕಿಂದ.
19ನೇ ಸ್ಟಾಪ್. 12ನೇ ತಾರೀಕಿಗೆ ನಾವು ಮನವಿ ಕೊಟ್ಟಿದ್ದೀವಿ ರೀ. 7-8 ದಿವಸ ಗಡುವನ್ನು ಕೊಟ್ಟಿದ್ದೀವಿ. ಇವತ್ತುವರೆಗೂ ನಮ್ಗೆ ಯಾರು ಯಾಕೆ ಮಾಡ್ತಾ ಇದ್ದೀರಿ, ನಿಮ್ಗೆ ಏನು ಪ್ರಾಬ್ಲಮ್ ಅಂತಂದು ಯಾರು ಬಂದಿಲ್ಲ, ಸ್ಪಂದನೆ ಮಾಡಿಲ್ಲ. ಲೆಟರ್ ಒಳಗೆ ನಿಮ್ಗೆ ಯಾರು ಸಂಘ ಸಂಸ್ಥೆ ಅದಾವ, ನಿಮ್ಮ ಮಾತಾಡ್ಕೊಡ್ರಿ, ನಮ್ಗೆ ಕೇಳ್ಬೇಡ್ರಿ ಅಂತಂದು ನಮ್ಮ ಇದು ಚೇಂಬರ್ ಆಫ್ ಕಾಮರ್ಸ್ನವ್ರು ಹೇಳಿದಾರೆ. ನೋಡೋಣ, ನಾವು ಸ್ಟಾಪ್ ಮಾಡಿದ ಮ್ಯಾಗ ನಮ್ಗೆ ಸಂಬಂಧಪಟ್ಟವ್ರು ಬರಲಿ, ಅವ್ರಿಗೆ ಅವಾಗ ನಾವು ಮಾತಾಡ್ತೀವಿ. ಗದಗ ಗೂಡ್ಸ್ ಶೆಡ್ ಮತ್ತು ಗದಗ ಜಿಲ್ಲಾ ಲಾರಿ ಮಾಲೀಕರ ಉಪಾಧ್ಯಕ್ಷ ಮೊಹಮ್ಮದ್ ಆಸಿಫ್ ಅಂತಂದು ಮಾತಾಡ್ತಾರೆ.
ಅಂದ್ರಣ್ಣ ಸಂಘಟನೆ.
ಹಾ, ನಮ್ಮ ಗದಗ ಒಳಗೆ ಲಾರಿ ಮಾಲಕರ ಸಂಘ ಅಂದ್ರೆ ಒಂದೇ ಇರೋದ್ರಿ. ನಾವು ಎಲ್ಲರೂ ಇದನ್ನ ಮಾಡೋಕ್ಕಿಂತ ಮುಂಚೆ ಮೂರು ಸಲ ಮೀಟಿಂಗ್ ಮಾಡಿದ್ವಿ. ಯಾವ ತರ ಮೀಟಿಂಗ್ ಮಾಡ್ಬೇಕು, ಯಾವ ತರ ಏನ್ ಮಾಡ್ಬೇಕು ಅಂತಂದು ಎಲ್ಲರೂ ಒಪ್ಪಂದ ಕೊಟ್ಟ ಮ್ಯಾಗ ಈ ಹೆಜ್ಜೆ ತೆಗ್ದಿದ್ವಿ, ತಗೊಂಡಿವಿ. ಮುಂದೇನೈತಿ, ನಾಲ್ಕು ಮಂದಿ ಸಾರ್ವಜನಿಕರು ಏನಂತಾರ, ಅವ್ರ ಡಿಮಾಂಡ್ಸ್ ಏನದಾವು, ನಮ್ಮ ಒಳಗೆ ಏನ ಮಾಡಿದ್ರೆ ಚೇಂಜಸ್ ಬರ್ಬೋದು. ನಾವು ನಮ್ಗೆ 5 ರೂಪಾಯಿ ಕೊಡುವಂತ ಬಾಡಿಗೆ 10 ರೂಪಾಯಿ ಕೊಡ್ರಿ ಅಂತಂದು ಕೇಳ್ತಾ ಇಲ್ಲ.
ಈ ಥರ ಅಡ್ಯಾಕ ಕೂತ್ 2 ದಿನ ಆತ್ರಿ.
ಇದು ಯಾವಾಗ ಇದನ್ನ ಮಾಡೋ ಇದಕ್ಕಿಂತ ಮುಂಚೆ ಮೂರು ಸಲ ನಾವು ಇದು ನಮ್ಮ ಸ್ವಇಚ್ಛೆಯಿಂದ ನಿಂತರು ನಮ್ಗೆ ಯಾವುದೇ ತರಹದ ಪ್ರತಿಫಲ ಸಿಕ್ಕಿಲ್ಲ. 2020, 21ರಾಗೂ ಮಾಡಿದ್ವಿ ನಾವು. ಮೊನ್ನೆ ಸರ್ಕಾರ ಇದು ಹಿಟ್ ಅಂಡ್ ರನ್ ಕೇಸ್ ಆಗಿತ್ತು, ಅವಾಗೂ ಮಾಡಿದ್ವಿ. ಆಶ್ವಾಸನೆ ಕೊಡ್ತಾರೆ, ಮಾಡುವ ನಾವು ನೀವು ಎಲ್ಲ ಒಂದೇ ನಾನದ ಮಕ ಎರಡು ಮಕ ಅಂತಂದು ಎಲ್ಲ ಚಲೋ ಮಾತಾಡ್ತಾರೆ. ನಾವು ಮುಂದೆ ಹೋದ್ಮ್ಯಾಗೆ ಮತ್ತೆ 2 ದಿವಸಕ್ಕೆ ಮತ್ತೆ ಅದನ್ನೇ ಮಾಡ್ತಾ ಇದ್ದಾರೆ. ಈಗ ಏನೋ ಒಂದು ಮಾತಿಗೆ ಬೆಲೆ ಕೊಟ್ಟು ನಾವು ಸರ್ದಿರ್ತೀವಿ. ಈ ಸಲ ಏನೈತಿ, ಲಿಖಿತವಾಗಿ ಕೊಡುವ ಮಟನು ಏನೈತಿ, ನಾವು ಹಿಂದೆ ಸರಿಯೋದಿಲ್ಲ ಅನ್ನೋ ಕೇಳಕ್ ಬಯಸ್ತೀವಿ.
ಗದಗ ಗೂಡ್ಸ್ ಶೆಡ್ ಹಾಗೂ ಗದಗ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಕಾರ್ಯದರ್ಶಿಯಾಗಿ ಶ್ರೀಕಾಂತ್ ರಾಯರೆಡ್ಡಿ ಅಂತ ಮಾತಾಡೋದು. ಇಲ್ಲಿ ನಮ್ಮ ಯೂನಿಯನ್ ಮೀಟಿಂಗ್ ಒಳಗೆ ನಾವು ಏನು ಠರಾವ್ ಮಾಡಿದ್ವಪ್ಪ ಅಂದ್ರೆ, ಇವತ್ತಿಗೆ 10 ವರ್ಷದಿಂದ ಏನು ಬಾಡಿಗೆ ಅದಾವ, ಈಗೂ ಅದ ಬಾಡಿಗೆ ಓಡಾಕತ್ತಾವು. ಅದರಿಂದ ನಾವೆಲ್ಲ ಮಾಲಕರು ಲಾಸ್ನ್ಯಾಗ ಹೊಂಟಿವಿ. ಲಾಸ್ನ್ಯಾಗ ಹೊಂಟಿ ಇವತ್ತಿಗೆ ಹೆಂಗೆ ಅದಾವ ಅಂದ್ರೆ, ಕ್ರಮೇಣವಾಗಿ ಗಡಿ ಅಳಿತಾ ಬಂದವು. ಅಳಿತಾ ಬಂದು ಅದ್ರ ಸಂಬಂಧ ನಾವೊಂದು ಯೂನಿಯನ್ನಿಂದ ಒಂದು ಮೀಟಿಂಗ್ ಮಾಡಿ, ನಮ್ಮ ಸ್ವ ಇಚ್ಛೆಲಿಂದ, ನಮ್ಮ ಗದಗ ಜಿಲ್ಲಾ ಲಾರಿ ಮಾಲೀಕರ ಸಂಘದ ಸ್ವ ಇಚ್ಛೆಯಿಂದ ನಮ್ಮ ಸಂಘದಾಗ ಎಷ್ಟು ಗಾಡಿ ಅದಾವ ಇಷ್ಟು ನಾಳೆ 19ನೇ ತಾರೀಕಿಲಿಂದ ಎಲ್ಲ ಕಡ್ಡಾಯವಾಗಿ ನಿಲ್ಲಿಸ್ಬೇಕಂತ ನಿರ್ಣಯ ಮಾಡೀವಿ ಇಲ್ಲಿ. ಹಾಗಾಗಿ ನಮ್ಗೆ ಏನಾಗೈತಿ, ಗಾಡಿ ಓಡಿಸಿದ್ರೂ ಗಾಡಿ ಉಳಿತಾವಂದ್ರೆ ನಾವು ಅದನ್ನ ಓಡ್ಸಕ್ಕೆ ಚಂದ. ಅದು ಗಾಡಿನೂ ಉಳಿಯಂಗಿಲ್ಲ, ಇತ್ಲಾಗ ನಾವು ಅದಕ್ಕೆ ಬದುಕೋದು ಕಷ್ಟ ಆಗೈತಿ. ಡ್ರೈವರ್ ಮಾಲಕರು ಅಂದ್ರೆ ಅವ್ನು ಓಡಿಸಿದ್ರೆ ಏನು ಮಾಡೋದು ಅಂತಂದು ಹೇಳಿ 19ನೇ ತಾರೀಕಿನಿಂದ ನಾವು ಕಡ್ಡಾಯವಾಗಿ ಇಷ್ಟು ಗಾಡಿ ಸ್ವಚ್ಛಂದ ನಿಲ್ಲಿಸ್ಬೇಕಂತಂದು ಹೇಳಿ ನಿರ್ಣಯ ಕೈಗೊಂಡಿದ್ದೀವಿ.
ಸದಸ್ಯನಾಗಿ ಮಾತಾಡತ್ತೀನಿ. ಇಲ್ಲಿಂದ ಕೇರಳ, ಬಾಂಬೆ ಯಾವ ಊರು ತುಂಬಿದ್ರು ಪಾರ್ಟಿದ ಇದ್ರಾಗ.